ಮಣ್ಣಿಗೆ ಏಕೆ ಬೇಕು ಸುಣ್ಣ? ಯಾವುದೇ ಕೃಷಿ ಮಾಡುವಾಗ ಮಣ್ಣಿನ ರಸಸಾರ ಅಂದರೆ ಪಿಎಚ್ ಬಹಳ ಮುಖ್ಯವಾಗುತ್ತದೆ. ಮಣ್ಣಿನಲ್ಲಿ ದೊರೆಯುವ ಸಾವಯವ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಸಮರ್ಪಕವಾಗಿ ಗಿಡಗಳು ತೆಗೆದುಕೊಂಡು ಉತ್ತಮ ಇಳುವರಿ ಪಡೆಯಲು ಸಹಕಾರಿಯಾಗುತ್ತದೆ ಹಾಗೂ ಗಿಡಗಳಿಗೆ ಕಾಯಿಲೆಗಳು ಬರುವುದು ಕಡಿಮೆಯಾಗುತ್ತದೆ. ಸುಣ್ಣ ಹಾಕುವ ಮೊದಲು ಮಣ್ಣು ಪರೀಕ್ಷೆ ಮಾಡಿಕೊಳ್ಳಿ. ಪ್ರತಿ ವರ್ಷ ರೈತರು ಕಡ್ಡಾಯವಾಗಿ ಪಾಲಿಸಬೇಕಾದ ನಿಯಮ ಮಣ್ಣಿನ ಪರೀಕ್ಷೆ. ಮಣ್ಣು ಪರೀಕ್ಷೆ ಮಾಡುವುದು ಹೇಗೆ? ಇತ್ತೀಚೆಗೆ ಹಲವು ವಿಧವಾದ ಮಣ್ಣು ಪರೀಕ್ಷೆ ಮಾಡುವ ಸಾಧನಗಳು ಬಂದಿವೆ. ಅದರಿಂದ ಮಣ್ಣಿನ ಪರೀಕ್ಷೆ ಸ್ವತಃ ರೈತರೇ ಮಾಡಿಕೊಳ್ಳಬಹುದು ಅಥವಾ ನಿಮ್ಮ ಸಮೀಪದ ಮಣ್ಣು ಪರೀಕ್ಷಾ ಕೇಂದ್ರಗಳಲ್ಲಿ ಮಾಡಿಸಿಕೊಳ್ಳಬಹುದು. ಸುಣ್ಣವನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು? ಪಿಎಚ್ ರಸಸಾರಗಳಿಗನುಸಾರವಾಗಿ ಸುಣ್ಣವನ್ನು ನೀಡಲೇಬೇಕು. ಸುಣ್ಣಗಳಲ್ಲಿ ಆಗುವ ಮೋಸಗಳೇನು? ಹಲವಾರು ಬಾರಿ ತೋಟಗಳಿಗೆ ಸುಣ್ಣವನ್ನು ನೀಡಿದರೂ ಸರಿಯಾಗಿ ಬಳಕೆಯಾಗುವುದಿಲ್ಲ. ಕಾರಣವೇನೆಂದರೆ ಪೇಪರ್ ಫ್ಯಾಕ್ಟರಿ ಅಥವಾ ರಾಸಾಯನಿಕ ವೇಸ್ಟ್ಗಳನ್ನು ನೈಸರ್ಗಿಕವಾಗಿ ಸಿಗುವ ಸುಣ್ಣದೊಂದಿಗೆ ಮಿಶ್ರಣ ಮಾಡಿ ಅಥವಾ ನೇರವಾಗಿ ತೋಟಗಳಿಗೆ ಸರಬರಾಜು ಮಾಡುತ್ತಾರೆ. ಈ ರೀತಿಯಿಂದ ಪೇಪರ್ ತಯಾರಿಸಲು ಬೇಕಾದ ಇತರ ರಾಸಾಯನಿಕ ವಸ್ತುಗಳು ನಿಮ್ಮ ತೋಟದ ಮಣ್ಣಿಗೆ ಸೇರಿ ಅಡ್ಡ ಪರಿಣಾಮ ಬೀರಬಹುದು. ಗುಣಮಟ್ಟದ ಸುಣ್ಣವನ್ನು ಪಡೆಯುವುದು ಹೇಗೆ? ಯಾವುದಾದರೂ ಚೀಲಗಳಲ್ಲಿ ಬ್ರ್ಯಾಂಡ್ ಹೆಸರಿನೊಂದಿಗೆ ಬರುವ ಸುಣ್ಣವನ್ನು ನೋಡಿ ತೆಗೆದುಕೊಳ್ಳುವುದು ಸೂಕ್ತ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಫ್ರಾನ್ಸ್ ದೇಶದ ಕ್ಯಾಲ್ಸಿಫೆರ್ಡ್ ಸಂಸ್ಥೆಯ ತಾಂತ್ರಿಕ ಸಹಾಯದಿಂದ ಮೀನ್ಶಕ್ತಿ ಎಂಬ ಹರಳು ರೂಪದ ಸುಣ್ಣವನ್ನು ಭಾರತದಲ್ಲಿ ಪ್ರಥಮ ಬಾರಿಗೆ ತಯಾರಿಸಿ ರೈತರಿಗೆ ನೀಡುತ್ತಿದ್ದಾರೆ. ಏನಿದು ಹರಳು ರೂಪದ ಸುಣ್ಣ? ಇದು ನೈಸರ್ಗಿಕವಾಗಿ ದೊರೆಯುವ ಡೋಲೋಮೈಟ್ ಅನ್ನು ಹರಳು ರೂಪಕ್ಕೆ ತಯಾರಿಸಿ ನೀಡುವ ಸುಣ್ಣ. ಇದರಲ್ಲಿ ಮೆಗ್ನೀಷಿಯಂ ಅಂಶವೂ ಇರುತ್ತದೆ. ಹಾಕುವ ವಿಧಾನಗಳು ಏನು? ಪಿಎಚ್ ರಸಸಾರಕ್ಕನುಸಾರವಾಗಿ ಈ ಹರಳು ರೂಪದ ಸುಣ್ಣವನ್ನು ಮಣ್ಣಿಗೆ ನೀಡಬಹುದು. ಪಿಎಚ್ ಐದರಿಂದ ಐದು ಪಾಯಿಂಟ್ ಐದು ಇದ್ದರೆ ಈ ಸುಣ್ಣವನ್ನು ತೋಟದ ಎಲ್ಲಾ ಭಾಗಗಳಿಗೆ ಚೆಲ್ಲುವುದು ಸೂಕ್ತ. ಇದರಿಂದ ರಸಸಾರವನ್ನು ಆರರಿಂದ ಆರು ಪಾಯಿಂಟ್ ಐದಕ್ಕೆ ಒಮ್ಮೆ ತೆಗೆದುಕೊಂಡರೆ ಮತ್ತೆ ಗೊಬ್ಬರಗಳೊಂದಿಗೆ ಮಿಶ್ರಣ ಮಾಡಿ ಹಾಕಬಹುದು.
ಹರಳು ರೂಪದ ಸುಣ್ಣ ಹೇಗೆ ಪ್ರಯೋಜನಕಾರಿ? ಗುಣಮಟ್ಟದ ಖಾತ್ರಿ, ಕಡಿಮೆ ಪ್ರಮಾಣ, ಕಾರ್ಮಿಕರ ಉಳಿತಾಯ, ಮಣ್ಣಿನಲ್ಲಿ ನಿಧಾನವಾಗಿ ಕರಗುವುದರಿಂದ ಪಿಎಚ್ನ ಪ್ರಮಾಣವನ್ನು ಹೆಚ್ಚು ದಿನ ಹಿಡಿದಿಟ್ಟುಕೊಳ್ಳುತ್ತದೆ. ಹರಳು ರೂಪದ ಸುಣ್ಣ ಹಾಕುವ ಸರಿಯಾದ ಸಮಯ ಯಾವುದು? ಸುಣ್ಣ ಹಾಕಿದ ಮೇಲೆ ಸುಮಾರು ಐದರಿಂದ ಹತ್ತು ಇಂಚು ಮಳೆ ಬಂದರೆ ಮಣ್ಣಿನಲ್ಲಿ ಉತ್ತಮವಾಗಿ ಮಿಶ್ರಣವಾಗುತ್ತದೆ. ಮಳೆ ಮುಗಿಯುವ ಮುನ್ನ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಹರಳು ರೂಪದ ಸುಣ್ಣವನ್ನ ನೀಡಿದರೆ ಮುಂದಿನ ಬೆಳೆಗೆ ಬೇಕಾದ ಪೋಷಕಾಂಶಗಳನ್ನು ನೀಡಿ ಉತ್ತಮ ಹೂವು ಮತ್ತು ಕಾಯಿ ಕಟ್ಟುವುದನ್ನು ನೋಡಬಹುದು. ಅದೇ ರೀತಿ ಫೆಬ್ರವರಿ ಮಾರ್ಚ್ನಲ್ಲಿ ನೀರಾವರಿ ಪ್ರಾರಂಭ ಮಾಡುವ ಮೊದಲು ಸಹ ನೀಡಬಹುದು. ರಾಸಾಯನಿಕ ಗೊಬ್ಬರದೊಂದಿಗೆ ಮಿಶ್ರಣ ಮಾಡುವುದು ಹೇಗೆ? ಒಮ್ಮೆ ರಸಸಾರ ಪಿಎಚ್ ಅನ್ನು ಸರಿಯಾದ ಪ್ರಮಾಣಕ್ಕೆ ಸರಿಪಡಿಸಿದರೆ ರಾಸಾಯನಿಕ ಗೊಬ್ಬರದೊಂದಿಗೆ ಮಿಶ್ರಣ ಮಾಡಿ ಹಾಕಬಹುದು. ಅದರಿಂದ ಪ್ರತಿ ವರ್ಷ ಕಡಿಮೆ ಪ್ರಮಾಣದಲ್ಲಿ ನೀಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಹಾಗೂ ಕಾರ್ಮಿಕರ ಉಳಿತಾಯವೂ ಆಗುತ್ತದೆ. ರೈತರ ಅಭಿಪ್ರಾಯಗಳು.
ನನ್ನ ಹೆಸರು ನರೇಶ್ ಅಂತ ಹೇಳಿ, ಹಂಜಗೋಡ್ನಹಳ್ಳಿ ವಿಲೇಜ್. ನಾವು ಈ ಸರಿ ಈ ಮಿನ್ಶಕ್ತಿ ಅಂತ ಹೇಳಿ ಹರಳ ರೂಪದ ಸುಣ್ಣನ ತೋಟಕ್ಕೆಲ್ಲ ಹಾಕಿದ್ದು. ಒಂದು ಗಿಡಕ್ಕೆ ಗಿಡಕ್ಕೆ ನೂರು ಗ್ರಾಮು ಕೆಲವು ಏರಿಯಾದಲ್ಲಿ ಕೆಲವು ಏರಿಯಾದಲ್ಲಿ ನೂರೈವತ್ತು ಗ್ರಾಮ್ ಹಾಕಿದ್ದು. ಅದು ಪಿ ಎಚ್ ಎಷ್ಟಿದೆ ಅನ್ನೋದನ್ನ ನೋಡಿ ಅದ್ರ ಅನುಸಾರ ಹಾಕಿದ್ದು. ಇದನ್ನ ಮಿನ್ಶಕ್ತಿ ಹಾಕಿದ್ಮೇಲೆ ಹಾಕೋದು ನಮ್ಗೆ ಹಾಕೋದಕ್ಕೂ ಭಾರಿ ಜನ ಕಡಿಮೆ ಜನಲೆ ಆಯ್ತು. ಇದು ಗಿಡದ ಸುತ್ತ ಮಾತ್ರ ಗೊಬ್ಬರ ಹಾಕ್ದಂಗೆ ಹಾಕಿದ್ದು. ಇದು ಹಾಕಿದ್ಮೇಲೆ ನಾವು ಫೆಬ್ರವರಿ ಫಸ್ಟ್ ಫಸ್ಟಿಗೆ ಫಸ್ಟ್ ರೌಂಡ್ ಸ್ಪ್ರಿಂಕ್ಲರ್ ಮಾಡೋತ್ತಿಗೆ ಹಾಕಿದ್ದು. ಅದು ಹಾಕಿದ್ಮೇಲೆ ಅನುಕೂಲ ಏನಾಯ್ತು ಅಂದ್ರೆ ಪ ಇದು ಚಿಗುರು ತುಂಬಾ ಚೆನ್ನಾಗಿ ಮತ್ತೆ ಮಂದಾಗಿ ಬಂತು, ಚೆನ್ನಾಗಿ ಚಿಗುರು ಬಂತು. ಗೊಬ್ಬರ ಹಾಕಿದಾಗ ಚಿಗುರು ಬರ್ತದಲ್ಲ, ಆ ತರ ಚಿಗುರು ಬಂತು. ಆಮೇಲೆ ಗಿಡದ ಕಲರು ಚೇಂಜ್ ಆಯ್ತು ಇದು ಹಾಕಿದ್ಮೇಲೆ. ಆಮೇಲೆ ಮಳೆಗಾಲದಲ್ಲಿ ಇದು ಹಾಕಿರೋದ್ರಿಂದ ನಮ್ಗೆ ಹೆವಿ ರೈನ್ ಇದ್ದಾಗ ಈ ವರ್ಷ ಕಾಫಿ ಉದುರೋದು ಕಡಿಮೆ ಆಗಿದೆ. ಆಮೇಲೆ ಗೊಂಚಲು ಎಲ್ಲ ಚೆನ್ನಾಗಿ ಹೂವು ಸೆಟ್ ಆಗಿ ಚೆನ್ನಾಗಿ ಗೊಂಚಲು ಇದೆ, ಚೆನ್ನಾಗಿ ಇಳುವರಿ ನೆಕ್ಸ್ಟಿಗೆ ಚೆನ್ನಾಗಿ ಇದೆ. ಇದನ್ನ ಎಲ್ಲಾ ಕಾಫಿ ಬೆಳೆಗಾರರು ಇದನ್ನ ಉಪಯೋಗಿಸ್ಬೋದು, ಯಾಕೆ ಅಂದ್ರೆ ನಮ್ಗೆ ಅದರ ಉಪಯೋಗ ಆಗಿದೆ.
ನನ್ನ ಹೆಸರು ಸಮಂತ್ ಅಂತೇಳಿ, ಇಂದ್ರವಳ್ಳಿ ವಿಲೇಜು, ನಂದಿಪುರ ಪೋಸ್ಟ್, ಮೂಡಿಗೆರೆ ತಾಲೂಕು. ಮಿನ್ಶಕ್ತಿ ನಾನು ಶುಂಠಿಗೆ ಯೂಸ್ ಮಾಡಿದ್ದೀನಿ, ಗ್ರಾನ್ಯಲ್ಸ್.
ಮ- ಮತ್ತೆ ಜೊತೆಗೆ ತೋಟಕ್ಕೂ ಯೂಸ್ ಮಾಡಿದ್ದೆ. ಈ ಈಗ ಕಳೆದ ಹದಿಮೂರು ವರ್ಷದಿಂದ ನಾನು ಶುಂಠಿ ಮಾಡ್ತಾ ಇದ್ದೀನಿ. ಜೊತೆಗೆ ಈ ವರ್ಷ ಅದನ್ನ ನನಗೆ ಪರಿಚಯ ಆಯ್ತು, ಅದನ್ನ ಯೂಸ್ ಮಾಡಿದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ. ನೀವು ಕೂಡ ಅದನ್ನ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅದರಿಂದ. ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ.
ಸರ್ ತುಂಬಾ ಹಳೆ ತೋಟ ಸರ್. ದೊಡ್ಡ ಗಿಡ ಹಾಕಿದ್ರೆ, ಸಣ್ಣ ಗಿಡ ಹಾಕಿದ್ರೆ ಇಂಪ್ರೂವ್ಮೆಂಟ್ ಕಾಣ್ತಾ ಇರ್ಲಿಲ್ಲ, ಎದ್ದು ಬರ್ತಿರ್ಲಿಲ್ಲ ಗಿಡಗಳು. ಮತ್ತೆ ಸುಮಾರು ಸಲ ಗೊಬ್ಬರ ಹಾಕಿದ್ರು ಗೊಬ್ಬರ ತಗೊಂಡು ತಗೊಳ್ತಾ ಇರ್ಲಿಲ್ಲ ಗಿಡಕ್ಕೆ, ಗ- ಗ- ಗಿಡಗಳು ಇಂಪ್ರೂವ್ ಕಾಣ್ತಾ ಇರ್ಲಿಲ್ಲ. ಆದ್ರೆ ನಾನು ಬಂದ ನಂತರ ಸ್ವಲ್ಪ ಸೆಪ್ಟೆಂಬರ್ ಅಲ್ಲಿ ನಾವು ಮಿನಿ ಶಕ್ತಿ ಅಂತ ಒಂದು ಗೊಬ್ಬರ ಹಾಕಿದ್ವು. ಗೊಬ್ಬರ ಹಾಕಿದ್ಮೇಲೆ ಸ್ವಲ್ಪ ಗ್ರೀನೆಸ್ ಗಿಡ ಇಂಪ್ರೂವ್ಮೆಂಟ್ ಆಯ್ತು, ಗ್ರೀನೆಸ್ ತಿರುಗ್ತು. ಆಮೇಲೆ ನಂತರ ಒಂದು ಮತ್ತೊಂದು ಗೊಬ್ಬರ ಹಾಕಿದ್ವು, ಹೊರಗೆ ತೋಟ ಇಂಪ್ರೂವ್ಮೆಂಟ್ ಆಗಿದೆ, ಒಳ್ಳೆ ಚಿಗುರು ಇದೆ, ಗ್ರೋತ್ ಕಾಣ್ತಿದೆ ಗಿಡಗಳು.
ನನ್ನ ಹೆಸರು ಉದಯ್ ಕುಮಾರ್ ಅಂತ ಹೇಳಿ ದೇವಲ್ಕೆರೆ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ಇದು ಹಿರಿಮನೆ ಸರ್ವೆ ನಂಬರ್ ಇರೋ ತೋಟ. ಇದನ್ನ ನಾನು ಪ್ಲಾಂಟಿಂಗ್ ಮಾಡಿ ಎರಡು ವರ್ಷ ಹತ್ತು ತಿಂಗಳಾಗಿದೆ. ಅದರಲ್ಲಿ ಮಧ್ಯದಲ್ಲಿ ಸ್ವಲ್ಪ ಎಲ್ಲೋ ಎಲ್ಲ ಬಂದಿತ್ತು. ತೋಟಕ್ಕೆ ಹಾಕಿದ್ಮೇಲೆ ಸ್ವಲ್ಪ ಶಾಂಪಲ್ಲಿ ಒಂದು ಎರಡು ಎಕರೆ ಕಾಫಿ ತೋಟಕ್ಕೂ ಹಾಕಿದ್ದೀನಿ. ಕಾಫಿಗೂ ಒಳ್ಳೆ ರಿಸಲ್ಟ್ ಇದೆ ಅದು. ನಾನು ಈ ಸರಿ ಸುಣ್ಣನ ಹಾಕಿಲ್ಲ, ಪೂರ್ತಿ ಎಲ್ಲದಕ್ಕೂ ಇದನ್ನೇ ಉಪಯೋಗಿಸಿದ್ದೀನಿ. ನನ್ಗಂತೂ ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನ್.
ಎಲ್ಲಾ ವಿಧದ ನರ್ಸರಿ ಗಿಡಗಳನ್ನು ಮಾಡುವ ಹಂತದಲ್ಲಿ ಹಾಗೂ ಕಂಪೋಸ್ಟ್ ಮಾಡುವಾಗ ಮಿನ್ಶಕ್ತಿ ಗ್ರಾನ್ಯುಲೇಟೆಡ್ ಲೈಮ್ ಅನ್ನು ಹಾಕುವುದರಿಂದ ಗಿಡಗಳ ಗುಣಮಟ್ಟ ವೃದ್ಧಿಯಾಗುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ.